ಹಾಯ್, ಹೆಲೋ, ನಮಸ್ಕಾರ. ಈ ಬಾರಿ RCB ತಂಡವು ಮಿನಿ ಆಕ್ಷನ್ನಲ್ಲಿ ಖರೀದಿಸಿರುವ ಇಬ್ಬರು ಆಟಗಾರರು ಇಂಜುರಿಗೆ ಒಳಗಾಗಿದ್ದಾರೆ. ಅವರು ಯಾರು ಎಂದು ತಿಳಿಸಿಕೊಡುತ್ತೇನೆ. ಅಲ್ಲಿಯವರೆಗೂ ನಮ್ಮ ರಾಯಲ್ ಸ್ಪೋರ್ಟ್ಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇಂಗ್ಲೆಂಡ್ ಮೂಲದ ಆಟಗಾರರಾದಂಥ ಟಾಮ್ ಕರನ್ ರವರನ್ನು RCBಯು ಸುಮಾರು 1.5 ಕೋಟಿ ಕೊಟ್ಟು ಖರೀದಿಸಿತು. ಆದರೆ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಸಿಡ್ನಿ ಸಿಕ್ಸರ್ ಪರ ಆಡುತ್ತಿರುವಾಗ ಮೊಳಕಾಲಿನ ಇಂಜುರಿಗೆ ಒಳಗಾಗಿದ್ದಾರೆ. ಹಾಗೂ ಇನ್ನೊಬ್ಬ RCB ಆಟಗಾರರಾದಂಥ ಲಕ್ಕಿ ಫರ್ಗ್ಯೂಸನ್ ಕೂಡ ಗಾಯದ ಸಮಸ್ಯೆಯನ್ನು ಅನುಭವಿಸುತ್ತಿದ್ದಾರೆ. ನ್ಯೂಜಿಲೆಂಡ್ನಲ್ಲಿ ನಡೆಯುತ್ತಿರುವಂಥ ಸೂಪರ್ ಸ್ಮ್ಯಾಶ್ T20 final ಮ್ಯಾಚ್ಗೂ ಮೊದಲು ಗಾಯಗೊಂಡಿದ್ದರು. ಇದರಿಂದ ಫೈನಲ್ ಮ್ಯಾಚ್ನಿಂದ ಕೂಡ ಹೊರಗುಳಿದಿದ್ದರು. ಕೆಲವು ಮಾಹಿತಿಗಳ ಪ್ರಕಾರ ಹ್ಯಾಮ್ಸ್ಟ್ರಿಂಗ್ ಇಂಜುರಿಯಾಗಿದೆ ಎಂದು ಹೇಳಲಾಗುತ್ತಿದೆ. ಇದರಿಂದಾಗಿ ಬಹುತೇಕವಾಗಿ IPLನಿಂದ ಹೊರಗುಳಿಯುವ ಸಾಧ್ಯತೆ ಹೆಚ್ಚು ಇದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.